ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆಟ್ ಸಿದ್ಧಿ ಬಾಬಾ ಅಂತಕ್ಕಂಥ ಒಬ್ಬರು ಅದ್ಭುತ ಸಿದ್ಧಿಯನ್ನು ಪಡೆದುಕೊಂಡಿರ್ತಕ್ಕಂಥ ಒಬ್ಬರು ಬಾಬಾ ಇದ್ರು. ಒಬ್ಬರಿಗೆ ಒಂದು ಸಿದ್ಧಿ ಪಡ್ಕೊಳ್ಳೋದೇ ತುಂಬ ದೊಡ್ಡ ವಿಚಾರ. ಯಾಕಂದ್ರೆ ಒಂದು ಸಿದ್ಧಿ ಪಡ್ಕೋಬೇಕಾದ್ರೇ ಪೂರ್ವ ಪುಣ್ಯ ಇರಬೇಕು, ದೈವಾನುಗ್ರಹ ಇರಬೇಕು, ಗುರುಗಳ ಸಂಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದ ಇರಬೇಕು, ಕರೆಕ್ಟಾಗಿ ಕೂತ್ಕೊಂಡು ಜಪತಪಗಳನ್ನ ಮಾಡಿಕೊಂಡು ಮಂತ್ರವಿಧಾನದಲ್ಲಿ ಆ ದೇವ್ರನ್ನ ಒಲಿಸ್ಕೊಳ್ಳುವಂಥದ್ದು ಇರುತ್ತೆ. ಅಂಥದ್ರಲ್ಲಿ ಈ ಆಟ್ ಸಿದ್ಧಿ ಬಾಬಾ ಎಂಟು ದೇವರನ್ನು ಅವರ ಒಂದು ಹ್ಯಾಂಡ್ ಓವರ್ಗೆ ತಗೊಂಡು ಅವರು ಆ ದೇವತೆಗಳಿಂದ ಅವರಿಗೆ ಬೇಕಾಗಿರ್ತಕ್ಕಂಥ ಫಲಗಳನ್ನೆಲ್ಲ ಪಡ್ಕೊಳ್ಳುವಂತಹ ಮಹಾ ಒಂದು ಅದ್ಭುತ ಶಕ್ತಿಶಾಲಿಯಾಗಿರ್ತಕ್ಕಂಥ ಬಾಬಾ ಇವರು, ಆಟ್ ಸಿದ್ಧಿ ಬಾಬಾ. ಇವರು ಹಿಮಾಚಲ ಪ್ರದೇಶದವರು ಮೂಲತಃ. ದೆಹಲಿಗೆ ಬಂದು ಸುಮಾರು ನೂರ ಇಪ್ಪತ್ತೆರಡು ವರ್ಷಗಳ ಕಾಲ ಬದುಕಿದ್ದು, ಯಾವುದೇ ಥರದ ಒಂದು ಆಸೆ ಆಕಾಂಕ್ಷೆಗಳಿಲ್ಲದೆ ನಮ್ಮಂಥ ಹಲವಾರು ಶಿಷ್ಯಂದಿರಿಗೆ ಅವರು ಅವರಲ್ಲಿರ್ತಕ್ಕಂಥ ಸಿದ್ಧಿಗಳನ್ನ ಕೊಟ್ಟು ಆಶೀರ್ವಾದವನ್ನು ಕೊಟ್ಟು ಒಂದಷ್ಟು ಜನಗಳಿಗೆ ಅನುಕೂಲ ಮಾಡ್ರಪ್ಪ ಅಂಥೇಳಿ ನಮಗೆ ಆಶೀರ್ವಾದ ಮಾಡಿದ್ದಿದೆ. ನಿಮಗೆ ವಿಚಿತ್ರ ಅನ್ನಿಸ್ಬೋದು, ಈ ಆಟ್ ಸಿದ್ಧಿ ಬಾಬಾಗೆ ಹಣೆಯಲ್ಲಿ ಒಂದು ಕಣ್ಣಿತ್ತು. ಹಣೆಯಲ್ಲಿ ಕಣ್ಣು ಎಂಥ ಕಣ್ಣು ಅದು ಅಂದರೆ ಬ್ರಹ್ಮಜ್ಞಾನ ಇರುವಂತಹ ಕಣ್ಣು. ಅವರು ಎಷ್ಟು ಸಿದ್ಧಿ ಪುರುಷರಾಗಿದ್ರು ಅಂದರೆ, ನಾನು ಅವರ ಹತ್ರ ಹೋಗೋಕ್ಕಿಂತ ಮುಂಚೆನೇ ಅವರು ಹೀಗೆ ನನ್ನ ಶಿಷ್ಯ ಬರ್ತಾ ಇದ್ದಾನೆ, ಅವನಿಗೆ ನಾನು ಇಂತಿಂಥದನ್ನು ಕೊಡಬೇಕು, ಅವನಿಂದ ಇಂತಿಂಥ ಕೆಲಸಗಳು ನಡಿಬೇಕು ಪ್ರಪಂಚಕ್ಕೆ ಅಂತಕ್ಕಂಥ ವಿಚಾರವನ್ನು ಮುಂಚೆನೇ ಅವರು ಬರೆದು ತಮ್ಮ ತಮ್ಮ ಹಿತೈಷಿಗಳಿಗೆಲ್ಲ ಹೇಳಿಟ್ಟಿದ್ರು. ಅಷ್ಟು ಅದ್ಭುತ ಶಕ್ತಿ ಇರುವಂತಹ ಆಟ್ ಸಿದ್ಧಿ ಬಾಬಾ. ಅವರನ್ನು ಫಸ್ಟು ನಾನು ಭೇಟಿಯಾಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಆಗ ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ಮದುವೆ ವಿಚಾರ ನಡೀತಿತ್ತು ನಮ್ಮ ಫ್ಯಾಮಿಲಿಲಿ. ಅಂಥ ಸಮಯದಲ್ಲೂ ಕೂಡ ಇದೊಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಮಾಡಬೇಕು ಅಂತಕ್ಕಂಥ ಮನಸ್ಸಿದ್ದಾಗ ನನಗೆ ಅದಕ್ಕಿಂತ ಮುಂಚೆ ಟೂ ತೌಸಂಡ್ ಏಯ್ಟೀನಿಂದಾನೇ ತುಂಬ ನಾನು ಸಾರಿ ಟೂ ತೌಸಂಡ್ ಏಯ್ಟಿಂದಾನೇ ತುಂಬ ನಾನು ಪ್ರಯತ್ನ ಮಾಡ್ತಾ ಇದ್ದೆ ಕೆಲವು ಸಿದ್ಧಿಗಳನ್ನ ತಗೋಬೇಕು ಅಂತ. ಆವಾಗ ಈ ಆಟ್ ಸಿದ್ಧಿ ಬಾಬಾದು ನನಗೆ ಕಾಂಟ್ಯಾಕ್ಟ್ ಸಿಕ್ಕಿ ಅವರೇ ನನ್ನನ್ನು ಅವ್ರ ಕಡೆಗೆ ನನ್ನ ಆಕರ್ಷಣೆ ಮಾಡಿ ಎಳ್ಕೊಂಡ್ರು ಅಂತ ನಂಗೆ ಅನ್ನಿಸ್ತಾ ಇದೆ. ಕರ್ಕೊಂಡು ನಮಗೆ ಬಹಳಷ್ಟು ಅನುಕೂಲ ಮತ್ತು ಜನಗಳಿಗೆ ಒಂದು ಅನುಕೂಲವಾಗುವಂತಹ ಒಂದು ದಾರಿಯನ್ನು ತೋರಿಸ್ಕೊಟ್ಟಿರ್ತಕ್ಕಂಥ ಭಗವಂತ ಸಾಕ್ಷಾತ್ ಪರಶಿವ ಅವರು ಅಂಥೇಳಿ ನಾನು ನಂಬಿ ಇವತ್ತಿಗೂ ಕೂಡ ಆಟ್ ಸಿದ್ಧಿ ಬಾಬಾನ ನಾನು ವಿಶೇಷವಾಗಿರ್ತಕ್ಕಂಥ ಜಪಗಳನ್ನ ಮಾಡಿಕೊಂಡು ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಪಡ್ಕೊಂಡು ಸಾಕಷ್ಟು ಜನಗಳಿಗೆ ನಾನು ಅನುಕೂಲ ಮಾಡಿಕೊಡ್ತಾ ಇದ್ದೀನಿ. ಈ ಆಟ್ ಸಿದ್ಧಿ ಬಾಬಾ ಅವರಿಗೆ ಮರಣ ಅನ್ನೋದೇ ಇಲ್ಲ ಅಂತ ಅವರ ಜೀವನ ಚರಿತ್ರೆಯಲ್ಲಿ ಬರ್ದಿ ಬರೆದಿದ್ದಾರೆ. ಮತ್ತು ಈ ಆಟ್ ಸಿದ್ಧಿ ಬಾಬಾ ಏನು ಅಂತ ಹೇಳಿದ್ರೆ, ನಾವು ಅವರನ್ನು ತಾಂತ್ರಿಕ ವಿಧಾನದ ಒಂದು ವಿಚಾರದಲ್ಲಿ ಅವ್ರನ್ನ ಕರೆದ್ರೆ ನಾವು ಖಂಡಿತ ಅವ್ರು ಬಂದು ನಮ್ಗೆ ಸಹಾಯ ಮಾಡ್ತಾರೆ ಅಂತಕ್ಕಂಥದ್ದಿದೆ. ಹಂಗಾಗಿ ಅವರ ಒಂದು ಸಿದ್ಧಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾವತ್ತೇ ಆಗಲಿ ದೇವರನ್ನು ನಾವು ಭೇಟಿ ಮಾಡೋಕ್ಕಿಂತ ಮುಂಚೆ ಇಂತಹ ಗುರುಗಳ ಒಂದು ಸಾನ್ನಿಧ್ಯ ಪಡ್ಕೊಂಡು ಪಡ್ಕೊಂಡು ನಂತರ ನಾವು ದೇವರ ಕಡೆಗೆ ಹೋಗೋದು ಬಹಳ ವಿಶೇಷ. ಅದರಿಂದ ಈ ಆಟ್ ಸಿದ್ಧಿ ಬಾಬಾ ಬಗ್ಗೆ ನಿಮ್ಗೆ ಹೇಳಬೇಕಾಗಿತ್ತು. ಬಹಳ ದಿನದಿಂದ ನಾನು ಕಾಯ್ತಾ ಇದ್ದೆ ಈ ಒಂದು ವಿಡಿಯೋವನ್ನು ಮಾಡೋಣ, ಈ ಬಾಬಾಜಿ ಬಗ್ಗೆ ಹೇಳೋಣ ಅಂತ ನಾನು ನಿಮಗೆ ಬಹಳ ದಿವಸದಿಂದ ಕಾಯ್ತಾ ಇದ್ದೆ. ಮಹಾ ಅವತಾರ ಬಾಬಾಜಿ ಇದ್ದಾರಲ್ಲ, ಅವರ ಶಿಷ್ಯನ ಶಿಷ್ಯನೇ ಈ ಆಟ್ ಸಿದ್ಧಿ ಬಾಬಾ. ಸೊ ಹಾಗಾಗಿ ಈ ಆಟ್ ಸಿದ್ಧಿ ಬಗ್ಗೆ ನಾನು ಒಂದು ಗ್ರಂಥದಲ್ಲಿ ಬರಿಬೇಕು ಅಂತ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಒಂದು ಆಲ್ರೆಡಿ ಒಂದು ತಾಂತ್ರಿಕ ಗ್ರಂಥವನ್ನು ಬರಿತಾ ಇದ್ದೀನಿ. ಅದರಲ್ಲಿ ಆಟ್ ಸಿದ್ಧಿ ಬಾಬಾ ಬಗ್ಗೆ ಒಂದು ಎರಡು ಪೇಜಷ್ಟು ನಾನು ಬರೆದಿಟ್ಟಿದ್ದೀನಿ. ಅದು ಇನ್ನೇನು ಸ್ವಲ್ಪ ದಿನದಲ್ಲೇ ಅದನ್ನು ಇನಾಗ್ರೇಷನ್ ಮಾಡುವಂತಹ ಒಂದು ಕಾರ್ಯಕ್ರಮ ಕೂಡ ಇದೆ. ಅಂತಹ ವಿಶೇಷ ಶಕ್ತಿಯುಳ್ಳಂಥವರು ಮತ್ತು ಮಹಾ ಮಹಿಮಾನ್ವಿತರು. ಅವರು ಹುಟ್ಟಿದ್ದೇ ಒಂದು ಅಪರೂಪದ ಒಂದು ಸಂದರ್ಭದಲ್ಲಿ ಮತ್ತು ಬಹಳ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ವ್ಯಕ್ತಿ, ಯಾರ ಕೈಗೂ ಸಿಗ್ತಾ ಇರಲಿಲ್ಲ ಅವರು. ಅವ್ರ ಜೊತೆ ನಾವು ಒಂದು ಒಂದು ಫೋಟೋ ತೆಗೆಸ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಫೋಟೋ ತೆಗೆದ್ರೆ ಅವರು ಆ ಫೋಟೋದಲ್ಲಿ ನಾವು ಮಾತ್ರ ಬೀಳ್ತೀವಿ, ಅವ್ರು ಬೀಳ್ತಾ ಇರಲಿಲ್ಲ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ವ್ಯಕ್ತಿ ಆಟ್ ಸಿದ್ಧಿ ಬಾಬಾ. ಇಂಥವರ ಒಂದು ಸಿದ್ಧಿಯನ್ನು ನಾವು ಏನು ತಗೊಂಡಿದ್ದೀವಿ, ಆ ಸಿದ್ಧಿಯನ್ನು ಒಂದಷ್ಟು ಜನಕ್ಕೆ ಕೊಟ್ಟು ಆ ಜನಗಳಿಗೆ ಅವರ ದರ್ಶನ ಆಗಿ ಅವರು ಸಾಕ್ಷಾತ್ ಅವರ ಅವ್ರ ದೇಹ ಹೋಗಿರ್ಬೋದು, ಆದರೆ ಆತ್ಮದಿಂದ ಲೈವ್ ಆಗಿ ಬಂದು ಕನೆಕ್ಟ್ ಆಗ್ತಾರೆ ಅವರು. ಅಂತಹ ವಿಚಾರ ನಡೆಯುತ್ತೆ. ಸೊ ನಾವು ಈ ಒಂದು ಆಟ್ ಸಿದ್ಧಿ ಬಾಬಾ ಅವರ ಒಂದು ಅನುಗ್ರಹ ಮತ್ತು ಅನುಷ್ಠಾನವನ್ನು ಮಾಡೋಣ. ಅವರ ಒಂದು ವಿಶೇಷವಾಗಿರ್ತಕ್ಕಂಥ ದಿವ್ಯ ಚೈತನ್ಯವನ್ನು ನಾವು ಕರೆಸ್ಕೊಂಡು ಅವರ ಬಗ್ಗೆ ಸಂಭಾಷಣೆಯನ್ನು ಮಾಡಿ ಅವ್ರ ಜೊತೆ ನಮ್ಮ ಕೆಲಸ ಕಾರ್ಯಗಳನ್ನ ನಾವು ಪೂರೈಸ್ಕೊಳ್ಳೋಣ. ಈ ಮಹಾ ವ್ಯಕ್ತಿಗಳ ಬಗ್ಗೆ ಇನ್ನೂ ಒಂದಷ್ಟು ನಿಮಗೆ ವಿಚಾರಗಳು ಬೇಕು ಮತ್ತು ಇವರ ಒಂದು ಇವರ ಒಂದು ಆತ್ಮವನ್ನು ನೀವು ಕನೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಖಂಡಿತ ಸಂಪರ್ಕ ಮಾಡಿ. ನಮಸ್ಕಾರ.